ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ ಎಲ್ರಿಗೂ ನೋಡಿ, ಇವಾಗ ಟೈಮ್ ಬಂದ್ಬಿಟ್ಟು ಎಂಟು ಇಪ್ಪತ್ತು ಟೈಮು ನೈಟು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಲಿಂಗಸೂರು ಬಸ್ ನಿಲ್ದಾಣ, ಲಿಂಗಸೂರು ಹೊಸ ಬಸ್ ನಿಲ್ದಾಣ ನೋಡಿ ಲಾಗ್ ಮಾಡ್ತಾ ಇರೋದು. ಎಂಟು ಇಪ್ಪತ್ತು ಟೈಮ್ ಫ್ರೆಂಡ್ಸ್, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನೈಟಲ್ಲಿ. ಈ ಟೈಮಲ್ಲಿ ಯಾವ ಗಾಡಿ ಮೂವ್ ಆಗ್ತಾ ಅಂತ ನೋಡೋಣ. ಈಗ ಬಂದು ಆಲ್ರೆಡಿ ಒಂದು ಗಾಡಿ ಹೊಂಟಿ ಇವಾಗ ನೋಡೋಣ. ಮೋಸ್ಟ್ಲಿ ಬೆಂಗಳೂರು ಗಾಡಿನ ಅನ್ಕೊತೀನಿ ಅದು. ನೋಡಿ, ಫಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಹಟ್ಟಿ ಲಿಂಗಸೂರು ಬೆಂಗಳೂರು ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಲಿಂಗಸೂರು ಡಿಪೋ, ರಾಯಚೂರು ವಿಭಾಗ ಲಿಂಗಸೂರು ಡಿಪೋ, ಹಟ್ಟಿ ಲಿಂಗಸೂರು ಮಸ್ಕಿ ಸಿನ್ನೂರು ಬಳ್ಳಾರಿ ಬೆಂಗಳೂರು. ಅದಾಗ ಅಲ್ಲಿ ಹೋಗ್ತಾರೆ ಗಾಡಿ ನೋಡಿ, ಅದನ್ನು ಬೆಂಗಳೂರು ಗಾಡಿನೇ ನೋಡಿ, ಅದನ್ನು ಬೆಂಗಳೂರು ಗಾಡಿ ಅಲ್ಲಿ ಹೋಗ್ತಾ ಇರೋದು ಹಟ್ಟಿ ಬೆಂಗಳೂರು ಅದನ್ನು ಗಾಡಿ. ಅದಾಗ ಇಲ್ಲಿ ಕಾಣಿಸ್ತಾ ಇರೋದು ಲಿಂಗಸೂರು ಬೆಂಗಳೂರು ಗಾಡಿ, ಲಿಂಗಸೂರು ಡಿಪೋ, ಲಿಂಗಸೂರು ಬೆಂಗಳೂರು, ಲಿಂಗಸೂರು ಬಳ್ಳಾರಿ ಬೆಂಗಳೂರು. ಆಮೇಲೆ ಇಲ್ಲಿಂದ ಹೋಗ್ತಾ ಇದ್ದು ಲಿಂಗಸೂರು ಬೆಂಗಳೂರು ಗಾಡಿ. ಎಷ್ಟೊಂದು ಗಾಡಿ ಬೆಂಗಳೂರು ಗಾಡಿ ನೋಡಿ. ಇಲ್ಲಿರೋದು ನಾನ್ ಸ್ಟಾಪ್ ಇದು, ಸಾರಿ ಇದು ನಾನೇ ಸ್ಲೀಪರ್ ಕೋಚ್ ಗಾಡಿ ಇದು, ಹಟ್ಟಿ ಬೆಂಗಳೂರು ಗಾಡಿ ಇದು ಫ್ರೆಂಡ್ಸ್. ಎಂಟು ಇಪ್ಪತ್ತು ಟೈಮ್ ಈ ಟೈಮಲ್ಲಿ ಲಾಗ್ ಮಾಡ್ತಿರೋದು ಹಟ್ಟಿ ಬೆಂಗಳೂರು ನಾನ್ ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇದನ್ನು ಲಿಂಗಸೂರು ಬೆಂಗಳೂರು ಗಾಡಿನೇ, ಲಿಂಗಸೂರು ಡಿಪೋ ನೋಡಿ. ಎಷ್ಟು ಗಾಡಿ ಇದೆ ಲಿಂಗಸೂರು ಬೆಂಗಳೂರು ಗಾಡಿ. ಆಲ್ಮೋಸ್ಟ್ ಲಿಂಗಸೂರು ಡಿಪೋ ಗಾಡಿಗಳನ್ನೇ ಲಿಂಗಸೂರು ಬೆಂಗಳೂರು, ಲಿಂಗಸೂರು ಬೆಂಗಳೂರು ಎಲ್ಲ ಗಾಡಿನೂ. ಅದಾಗ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಒಂದು ದಾಂಡೇಲಿ ಗಾಡಿ ಇದೆ, ಸೇಡಮ್ ದಾಂಡೇಲಿ ಗಾಡಿ ಇದು. ನೋಡೋಣ ನೋಡಿ, ಇಲ್ಲಿರೋ ಗಾಡಿ ಸೇಡಮ್ ಕಲಬುರಗಿ ಹುಬ್ಬಳ್ಳಿ ಧಾರವಾಡ ದಾಂಡೇಲಿ ಗಾಡಿ ನೋಡಿ. ಇಲ್ಲಿ ಬಂದಿರೋದು ಸೇಡಮ್ ದಾಂಡೇಲಿ, ಸೇಡಮ್ ಕಲಬುರಗಿ ಜೇವರ್ಗಿ ಶಾಪುರ್ ಸುರ್ಪುರ್ ಲಿಂಗಸೂರು ಮುದ್ಗಲ್ ತಾವರಗೇರಿ ಕುಷ್ಟಗಿ ಗಜೇಂದ್ರಗಡ ಗದಗ್ ಹುಬ್ಬಳ್ಳಿ ಧಾರವಾಡ ದಾಂಡೇಲಿ. ರಾಷ್ಟ್ರಕೂಟ ಎಕ್ಸ್ಪ್ರೆಸ್ ಅಂತೇಳಿ ಫ್ರೆಂಡ್ಸ್ ಇದು. Kalaburagi first depot first division Sedam depot ನೋಡಿ, Kalaburagi first division Sedam depot. ಅದೇ ಇಲ್ಲಿ ಎರಡು ಗಾಡಿ ಇದೆ, ಮೋಸ್ಟ್ಲಿ ಎರಡು ಗ್ರಾಮಾಂತರ ಸಾರಿಗೆ ಇರ್ಬೇಕು ಅನ್ಕೊಂತೀನಿ. ಲಿಂಗಸೂರು ನಾಗರಾಳ್ ಒಂದು ಗಾಡಿ, ಇನ್ನೊಂದು ಗಾಡಿ ಲಿಂಗಸೂರು ಕಮಲ್ದಿನಿ ಆ ಕಡೆ ಇರೋದು, ಅಲ್ಲಿ ಲಿಂಗಸೂರು ಕಮಲ್ದಿನಿ. ಇದು ಬಂದ್ಬಿಟ್ಟು ಲಿಂಗಸೂರು ನಾಗರಾಳ್ ಗಾಡಿ ನೋಡಿ. ಎರಡು ಗ್ರಾಮಾಂತರ ಸಾರಿಗೆ ಲಿಂಗಸೂರು ಡಿಪೋ. ಅದಾಗ ಈ ಕಡೆ ಕಾಣಿಸ್ತಾ ಇರೋದು ಇಲ್ಲಿರೋದು ಸೇಡಮ್ ಹುಬ್ಬಳ್ಳಿ ಧಾರವಾಡ ದಾಂಡೇಲಿ ಗಾಡಿ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬೆಂಗಳೂರು ಗಾಡಿ ಹೋಗ್ತಾ ಇದೆ ಇವಾಗ ಲಿಂಗಸೂರು ಡಿಪೋ, ಲಿಂಗಸೂರು ಬೆಂಗಳೂರು ನೋಡಿ. ಇಲ್ಲಿ ಇರೋ ಗಾಡಿ ಇದು ಬಂದ್ಬಿಟ್ಟು ಮಸ್ಕಿ ಡಿಪೋ ಗಾಡಿ ಇದು. ರಾಯಚೂರಿಂದ ಬಂದಿದೆ ಗಾಡಿ, ಜಸ್ಟ್ ಫ್ರೆಂಡ್ಸ್ ಗಾಡಿ, ರಾಯಚೂರು ಲಿಂಗಸೂರು. ಇವಾಗ ಮಸ್ಕಿ ಡಿಪೋ, ಬಟ್ ಆಟಿಂಗ್ ಆಗೋದು ಲಿಂಗಸೂರು ನೋಡಿ. ಆಮೇಲೆ ಇಲ್ಲಿ ಒಂದು ಗಾಡಿ ದೇವದುರ್ಗ, ಇನ್ನೊಂದು ಗಾಡಿ, ಎರಡು ಗಾಡಿ ದೇವದುರ್ಗ ನೋಡಿ. ಎರಡು ಒಂದು ಬಿ ಎಸ್ ಫೋರು, ಒಂದು ಬಿ ಎಸ್ ಸಿಕ್ಸ್, ಎರಡು ದೇವದುರ್ಗ ಲಿಂಗಸೂರು ಗಾಡಿನೇ. ಹೊಸ ಗಾಡಿ ಹಾಕಿದ್ರು ನಾರ್ಮಲ್ ಗಾಡಿ B S two and B S three ಗಾಡಿ ಹಾಕೋದು ಇಲ್ಲಿ. ಒಂದು ಬಿ ಎಸ್ ಸಿಕ್ಸ್ ಹಾಕಿನ, ಒಂದು ಬಿ ಎಸ್ ಫೋರ್ ಹಾಕಿದ್ರು. ಎರಡು ದೇವದುರ್ಗ ಡಿಪೋ ಆಟಿಂಗ್ ಗಾಡಿ. ಅಲ್ಲಿರೋದು ಮಸ್ಕಿ ಡಿಪೋ ನೋಡಿ. ಇಲ್ಲಿ ಏನು ಕಾಣಿಸಲ್ಲ ಈ ಕಡೆ ಗಾಡಿ ಆಲ್ಮೋಸ್ಟ್ ಬೆಂಗಳೂರು ಗಾಡಿನೇ ನಿಂತಿರೋದು ಇಲ್ಲಿ, ಬೇರೆ ಯಾವ ಗಾಡಿ ಇಲ್ಲ. ಆಮೇಲೆ ಇಲ್ಲಿರೋದು ಒಂದು ಲಿಂಗಸೂರು ಡಿಪೋ ಗಾಡಿ, ಇದು ಬಿ ಎಸ್ ತ್ರೀ ಗಾಡಿ. ಏನೋ ಪ್ರಾಬ್ಲಮ್ ಆಗಿದೆ ಹಂಗೈತೆ, ಬ್ಯಾಟ್ರಿನ ಸ್ವಲ್ಪ ಆಗ್ತಾಯಿಲ್ಲ. ಮೆಕ್ಯಾನಿಕಲ್ ಬಂದು ರಿಪೇರಿ ಮಾಡ್ತಾರೆ ನೋಡಿ, ಅದು ಬಸ್ ಸ್ಟ್ಯಾಂಡಲ್ಲೇ ನೋಡಿ. ಬೆಲ್ ಬ್ಯಾಟ್ರಿ ಸೆಲ್ಫ್ ಆಗ್ತಾಯಿಲ್ಲ, ಇವಾಗ ರೆಡಿ ಮಾಡ್ತಾಯಿದ್ದಾರೆ ಇಲ್ಲಿ ಮುಂದೆ. ಇಲ್ಲಿರೋದು ನೋಡಿ ಇವಾಗ ರೆಡಿ ಮಾಡ್ತಾ ಇರೋದು ಬಸ್ ಸ್ಟ್ಯಾಂಡಲ್ಲಿ. ಫ್ರೆಂಡ್ಸ್, ಟೋಟಲಾಗಿ ಪ್ಲಾಟ್ಫಾರ್ಮಲ್ಲಿ ಇಲ್ಲಿ ಇರೋದು ನಾಲ್ಕು ಗಾಡಿ ಇದೆ. ನಾಲ್ಕು ಬೆಂಗಳೂರು ಗಾಡಿ ಪಾಯಿಂಟಲ್ಲಿ ಇರೋದಂತೂ ಬೆಂಗಳೂರು ಗಾಡಿನೇ. ಆ ಕಡೆ ಒಂದು ಗಾಡಿ ಮಾತ್ರ ದಾಂಡೇಲಿ ಗಾಡಿ ಇದೆ ನೋಡಿ. ಈ ಟೈಮಲ್ಲಿ ಲಾಗ್ ಮಾಡ್ತಾರೆ. ಲಿಂಗಸೂರು ಬಸ್ ಸ್ಟ್ಯಾಂಡ್ ಇವಾಗ ಏಳು ಗಂಟೆ ಎಂಟು ಇಪ್ಪತ್ತು ಟೈಮ್ ಈ ಟೈಮಲ್ಲಿ ಲಾಗ್ ಮಾಡ್ತಾರೆ. ಫ್ರೆಂಡ್ಸ್ ನೋಡಿ, ಎಂಟು ಗಂಟೆ ಟೈಮು ಈ ಟೈಮಲ್ಲಿ ಬಂದಿರೋದು ಗುರ್ಮಿಟ್ಕಲ್ ಯಾದಗಿರಿ ಬೆಂಗಳೂರು ಗಾಡಿ ನೋಡಿ. ಜಸ್ಟ್ ಬಂದಿರೋ ಗಾಡಿ ಗುರ್ಮಿಟ್ಕಲ್ ಯಾದಗಿರಿ ಬೆಂಗಳೂರು, ಗುರ್ಮಿಟ್ಕಲ್ ಯಾದಗಿರಿ, ಶಾಪೂರ್, ಸುರ್ಪೂರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಗಾಡಿ ನೋಡಿ ಜಸ್ಟ್ ಬಂದಿರೋ ಗಾಡಿ. ಅದಾಗಿ ನೋಡಿ ಇಲ್ಲಿ ಪಕ್ಕದಲ್ಲಿ ಬರ್ತಾ ಇದೆಯಲ್ಲ ಗಾಡಿ, ಇದು ಬಂದ್ಬಿಟ್ಟು ಹುಮ್ನಾಬಾದ್ ಬೆಂಗಳೂರು ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಹುಮ್ನಾಬಾದ್ ಬೆಂಗಳೂರು, ಹುಮ್ನಾಬಾದ್ ಕಲಬುರ್ಗಿ. ಓ ಓ ಓ ಓ ಫ್ರೆಂಡ್ಸ್ ನೋಡಿ, ಎಟ್ ಎ ಟೈಮಲ್ಲಿ ಎಷ್ಟು ಗಾಡಿಗಳು ಬಂದಿದ್ದಾವೆ ಬೆಂಗಳೂರು ಅಂದರೆ. ಇವಾಗ ನೋಡಿ ಇಲ್ಲಿ ಏನು ಕಾಣಿಸ್ತದೆ ಎಲ್ಲ ಗಾಡಿಗೂ ಬೆಂಗಳೂರು ಗಾಡಿ ನೋಡಿ. ಆರು ಗಾಡಿ ಬಂದಿದ್ದಾವೆ ಬೆಂಗಳೂರು. ಹುಮ್ನಾಬಾದ್ ಬೆಂಗಳೂರು, ಗುರ್ಮಿಟ್ಕಲ್ ಬೆಂಗಳೂರು, ಸುರ್ಪೂರ್ ಬೆಂಗಳೂರು, ಇನ್ನೊಂದು ಹಿಂದೆ ನಿಂತಿದೆ ಗಾಡಿ, ಯಾವ್ದು ನೋಡೋಣ. ನೋಡಿ ಇಲ್ಲಿ ಆಲ್ರೆಡಿ ಒಂದು ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದೆ ಗಾಡಿ ಒಂದು. ಫಸ್ಟ್ ಇದು ನೋಡಿಬಿಡೋಣ, ಮೂವ್ ಆಗ್ತದೆ ಗಾಡಿ ಈಗ ಆಲ್ರೆಡಿ. ಹಟ್ಟಿ ಬೆಂಗಳೂರು ಗಾಡಿ, ಹಟ್ಟಿ ಬೆಂಗಳೂರು ಚಿಂಚೋ ಚಿಂತಾಮಣಿ ಗಾಡಿ, ಹಟ್ಟಿ ಬೆಂಗಳೂರು ಚಿಂತಾಮಣಿ ಗಾಡಿ ಅದು ಜಸ್ಟ್ ಬಂದಿರೋ ಗಾಡಿ. ನೋಡೋಣ ಫ್ರೆಂಡ್ಸ್ ನೋಡಿ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಧಾರವಾಡ ಗಾಡಿ ನೋಡಿ, ಹಟ್ಟಿ ಧಾರವಾಡ ಗಾಡಿ ಇಲ್ಲಿ ಬಂದಿರೋದು, ಹಟ್ಟಿ ಧಾರವಾಡ, ಧಾರವಾಡದಿಂದ ಬಂದಿದೆ ಫ್ರೆಂಡ್ಸ್ ಇವಾಗ. ಸಾರಿ, ಅದು ಹಟ್ಟಿ ಧಾರವಾಡ ಅಲ್ಲ, ಹುಬ್ಬಳ್ಳಿ ಲಿಂಗಸೂರು ಗಾಡಿ ನೋಡಿ ಬಂದಿರೋ ಗಾಡಿ, ಬಂದಿರೋ ಗಾಡಿ ಜಸ್ಟು ಹುಬ್ಬಳ್ಳಿ, ಗದಗ, ಗಜೇಂದ್ರಗಡ, ಕುಷ್ಟಗಿ, ತಾವರಗೇರ್, ಮುದ್ಗಲ್, ಲಿಂಗಸೂರು ಗಾಡಿ ನೋಡಿ ಜಸ್ಟ್. ನೋಡಿ ಮತ್ತೊಂದು ಗಾಡಿ ಲಿಂಗಸೂರು ಗಾಡಿ ಬಂತು ಇವಾಗ ಜಸ್ಟು ಪಾ ಹೋಗ್ತದೆ. ಮೋಸ್ಟ್ಲಿ ಅದು ಹುಬ್ಬಳ್ಳಿ ಲಿಂಗಸೂರು ಫ್ರೆಂಡ್ಸ್, ಎರಡು ಗಾಡಿನೂ ಹುಬ್ಬಳ್ಳಿ ಲಿಂಗಸೂರು ಗಾಡಿ ಜಸ್ಟ್ ಬಂದರು. ಎರಡು ಗಾಡಿನೂ ಹುಬ್ಳಿಯಿಂದ ಬಂದಿದೆ, ಎರಡು ಗಾಡಿ ಹುಬ್ಬಳ್ಳಿ ಲಿಂಗಸೂರು ಗಾಡಿನೇ. ಅದಾಗಿ ಇಲ್ಲಿ ಬಂದಿರೋ ಗಾಡಿ ಚಡಚಣ ವಿಜಯಪುರ ರಾಯಚೂರು ಗಾಡಿ ನೋಡಿ ಫ್ರೆಂಡ್ಸ್. ನೋಡಿ ಎಲ್ಲಿ ಹೋಗ್ತಾ ಇರೋದು ಹಟ್ಟಿ ಲಿಂಗಸೂರು ಬೆಂಗಳೂರು ಚಿಂತಾಮಣಿ ಗಾಡಿ ನೋಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದು. ಇಲ್ಲಿ ಹೋಗ್ತಾರೆ ಗಾಡಿ ಹಟ್ಟಿ ಲಿಂಗಸೂರು ಬೆಂಗಳೂರು ಚಿಂತಾಮಣಿ ಗಾಡಿ ಇಲ್ಲಿ ಹೋಗ್ತಾರೆ. ಹಟ್ಟಿ ಲಿಂಗಸೂರು ಮಸ್ಕಿ ಸಿನ್ನೂರು ಸಿರುಗುಪ್ಪ ಬಳ್ಳಾರಿ ಬೆಂಗಳೂರು ಚಿಂತಾಮಣಿ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ. ಚಿಕ್ಕಬಳ್ಳಾಪುರ ಈಗ ಚಿಂತಾಮಣಿ ಡಿಪೋ ನೋಡಿ ಇಲ್ಲಿ ಹೋಗ್ತಾ ಇರೋದು ಫ್ರೆಂಡ್ಸ್. ಅದಾಗಿ ಇಲ್ಲಿ ಮುಂದೆ ಇದೆಯಲ್ಲ ಚಡಚಣ ವಿಜಯಪುರ ರಾಯಚೂರು ಗಾಡಿ ನೋಡಿ ಬಂದಿರೋದು. ಚಡಚಣ ವಿಜಯ್ ಜಳಕಿ ವಿಜಯಪುರ ಬಸವನ ಬಾಗೇವಾಡಿ ಮುದ್ದೇಬಿಹಾಳ್ ನಲತ್ವಾಡ್ ನಾರಾಯಣಪುರ್ ಲಿಂಗಸೂರು ಕವಿತಾಳ್ ಸಿರವಾರ ರಾಯಚೂರು ಗಾಡಿ ನೋಡಿ ಇಲ್ಲಿ ಹೋಗ್ತಾ ಇರೋದು ಚಡಚಣ ರಾಯಚೂರು.
ನೋಡಿ, ಇಲ್ಲಿ ಪಾಯಿಂಟಿಗೆ ಬರ್ತಾ ಇದೆ ಗಾಡಿ. ಸುರ್ಪುರ್ ಬೆಂಗಳೂರು ಗಾಡಿ ಅದು. ಇಲ್ಲಿ ಬರ್ತಾ ಇರೋದು ಸುರ್ಪುರ್, ಹುಣಸಗಿ, ಕೊಡೇಕಲ್ ಇಲ್ಲಿ ಬರ್ತಾರೆ. ಸುರ್ಪುರ್, ಹುಣಸಗಿ, ಕೊಡೇಕಲ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಬೆಂಗಳೂರು ಗಾಡಿ ನೋಡಿ. ಸುರ್ಪುರ್ ಬೆಂಗಳೂರು ಗಾಡಿ. ಆಮೇಲೆ ಇಲ್ಲಿ ಬಂದರೆ ಗಾಡಿ ಬಂದ್ಬಿಟ್ಟು ಹೊಸಪೇಟೆ ಲಿಂಗಸೂರು ಕಲಬುರಗಿ ಗಾಡಿ ನೋಡಿ. ಹೊಸಪೇಟೆ ಕಲಬುರಗಿ ಲಿಂಗಸೂರು ಡಿಪೋ ಗಾಡಿ ಇದು. ಹೊಸಪೇಟೆ, ಗಂಗಾವತಿ, ಕಾರಟಗಿ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ ಗಾಡಿ ಇಲ್ಲಿ ಕಾಣಿಸ್ತಿರೋದು ಹೊಸಪೇಟೆ ಕಲಬುರಗಿ. ಅದಾಗಿ ನೋಡಿ ಇನ್ನೂ ಇದೆ ಗಾಡಿ, ಚಿತ್ತಾಪುರ್ ಬೆಂಗಳೂರು ಗಾಡಿ ಹೋಗಿಲ್ಲ. ಪಕ್ಕದಲ್ಲಿ ಸಜ್ಜಲಗೂಡು ಗಾಡಿನೂ ಇದೆ, ಸಜ್ಜಲಗೂಡ ಲಿಂಗಸೂರು ಬೆಂಗಳೂರು ಗಾಡಿ. ಇಲ್ಲೆರಡು ರಾಯಚೂರು ವಿಭಾಗ ಲಿಂಗಸೂರು ಡಿಪೋ. ನೋಡಿ ಇಲ್ಲಿರೋದು ಲಿಂಗಸೂರು ಬೆಂಗಳೂರು, ಇದನ್ನು ಇಲ್ಲೇ ಇದೆ. ಅದಾಗಿ ಇಲ್ಲೊಂದು ನಾನ್ ಎ ಸಿ ಸ್ಲೀಪರ್ ಬಸ್ ಗಾಡಿ ಇದೆ ನೋಡಿ. ನೋಡಿ ಅದು ಬಂದ್ಬಿಟ್ಟು ಗುರ್ಮಿಟ್ಕಲ್ ಗಾಡಿ ಪಾಯಿಂಟ್ ಹಾಕಿ ಲಂಗ ಹೋಗ್ತದೆ. ಆಮೇಲೆ ಇಲ್ಲಿರೋ ಗಾಡಿ ನೋಡಿ ಜಸ್ಟ್ ಇವಾಗ ನಾ ಇದು ಬಂದ್ಬಿಟ್ಟು ನಾನೇ ಸ್ಲೀಪರ್ ಕೋಚ್ ಗಾಡಿ, ಹಟ್ಟಿ ಚಿನ್ನದ ಗಣಿ ಬೆಂಗಳೂರು ಗಾಡಿ ನೋಡಿ. ಲಿಂಗಸೂರು ಡಿಪೋಯಿಂದ ಆಪಡತ್ತಿದ್ದು. ಹಟ್ಟಿ ಚಿನ್ನದ ಗಣಿ, ಲಿಂಗಸೂರು, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಗಾಡಿ. ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ. ಹಟ್ಟಿ ಚಿನ್ನದ ಗಣಿ, ಬಳ್ಳಾರಿ, ಲಿಂಗಸೂರು, ಬೆಂಗಳೂರು. ಹಾಗಾಗಿ ಈ ಕಡೆ ಕಾಣಿಸ್ತಾ ಇರೋದು, ಹಿಂದೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದು ಹುಮ್ನಾಬಾದ್ ಬೆಂಗಳೂರು ಗಾಡಿ ನೋಡಿ. ಹುಮ್ನಾಬಾದ್ ಬೆಂಗಳೂರು, ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಗಾಡಿ ನೋಡಿ. ಬೀದರ್ ವಿಭಾಗ ಹುಮ್ನಾಬಾದ್ ಡಿಪೋ ಇಲ್ಲಿ ಕಾಣಿಸ್ತಾ ಇರೋದು ಹುಮ್ನಾಬಾದ್ ಬೆಂಗಳೂರು. ಹಾಗಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ದೇವದುರ್ಗ ಸವದತ್ತಿ ಗಾಡಿ ಇದೆ ನೋಡಿ ಇಲ್ಲಿ ಮುಂದೆ. ದೇವದುರ್ಗ ಸವದತ್ತಿ, ದೇವದುರ್ಗ, ತಿಂತಿನಿ ಬ್ರಿಡ್ಜ್, ಲಿಂಗಸೂರು, ಮುದ್ಗಲ್, ತಾವರಗೆರೆ, ಕುಷ್ಟಗಿ, ಗದಗ್, ಕುಷ್ಟಗಿ, ಗಜೇಂದ್ರಗಡ, ಗದಗ್, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. ದೇವದುರ್ಗ ಸವದತ್ತಿ, ರಾಯಚೂರು ವಿಭಾಗ ದೇವದುರ್ಗ ಡಿಪೋ, ದೇವದುರ್ಗ ಧಾರವಾಡ ಸವದತ್ತಿ ಗಾಡಿ ಬಂದಿರೋ ಗಾಡಿ ನೋಡಿ. ಕಾಣಿಸ್ತಾ ಅಂತ ನಿಮಗೆ ಬೋರ್ಡು. ದೇವದುರ್ಗ, ಜಾಲಹಳ್ಳಿ, ತಿಂತಿನಿ ಬ್ರಿಡ್ಜ್, ಲಿಂಗಸೂರು, ಮುದ್ಗಲ್, ತಾವರಗೆರೆ, ಕುಷ್ಟಗಿ, ಗಜೇಂದ್ರಗಡ, ಗದಗ್, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ದೇವದುರ್ಗ ಡಿಪೋ. ಈ ಕಡೆ ಒಂದು ಅಲ್ಲಿ ಬಂದಿರೋ ಗಾಡಿ ದೇವದುರ್ಗ ಲಿಂಗಸೂರು ಗಾಡಿ, ಅದೊಂದು ಗಾಡಿ ಸೈಡ್ ಹಾಕಿರೋ ನೈಟ್ ಆಟ್ ಗಾಡಿ ಅದು. ದೇವದುರ್ಗ ಡಿಪೋ ಗಾಡಿ, ದೇವದುರ್ಗ ಲಿಂಗಸೂರು ಗಾಡಿ ಅಲ್ಲಿ ಹಾಕಿರೋ ಗಾಡಿ. ಆಮೇಲೆ ನೋಡಿ ಹುಮ್ನಾಬಾದ್ ಗಾಡಿ ಇವಾಗ ರಿವರ್ಸ್ ಇದ್ದಾರೆ ಗಾಡಿ, ಇವಾಗ ಮೂವ್ ಆಗ್ತದೆ ಗಾಡಿ. ಹುಮ್ನಾಬಾದ್ ಬೆಂಗಳೂರು ಗಾಡಿ ಹೋಗ್ತಾರೆ, ರಿವರ್ಸ್ ಬರ್ತದೆ, ಇವಾಗ ಅಲ್ಲೇ ಹೋಗ್ತದೆ, ಮೂವ್ ಆಗ್ತದೆ ಗಾಡಿ. ಈ ಕಡೆ ಎರಡು ಗಾಡಿ ನಿಂತಿರುವ, ಎರಡನ್ನೂ ಗ್ರಾಮಾಂತರ ಸಾರಿಗೆ ಲಿಂಗಸೂರು ಡಿಪೋ ಗಾಡಿ. ಹಿಂದೆ ಒಂದು ಮತ್ತೊಂದು ಬೇರೆ ಗಾಡಿ ಬಂದಿದೆ. ಎರಡು ಗಾಡಿ ಬಂದಿದೆ ಫ್ರೆಂಡ್ಸ್, ಒಂದಲ್ಲ, ಹಿಂದೆ ಎರಡು ಬಿ ಎಸ್ ಸಿಕ್ಸ್ ಗಾಡಿನೇ, ಎರಡು ಮೋಸ್ಟ್ಲಿ ಆಲ್ಮೋಸ್ಟ್ ಬೆಂಗಳೂರೇ ಇರ್ಬೇಕು ಅನ್ಕೊಂತೀನಿ. ನೋಡಿ ಇಲ್ಲೊಂದು ಗಾಡಿ ಬರ್ತಾ ಇದೆ, ಇದು ಕೊಪ್ಪಳ ಗಾಡಿ ನೋಡಿ, ಕಲಬುರಗಿ ಕೊಪ್ಪಳ ಗಾಡಿ, ಲಿಂಗಸೂರು ಡಿಪೋನೇ ಅದನ್ನು, ಕಲಬುರಗಿ ಕೊಪ್ಪಳ. ಆಮೇಲೆ ಪಾಯಿಂಟ್ ಆಮೇಲೆ ನೋಡೋಣ. ಇಲ್ಲಿ ಎರಡು ಗಾಡಿ ಬಂದಿದೆ, ಇವೆಲ್ಲ ನೋಡೋಣ. ಲಿಂಗಸೂರು ಡಿಪೋಯಿಂದ ಬರ್ತದೆ ಕಲಬುರಗಿ ಕೊಪ್ಪಳ ಗಾಡಿ. ಆಮೇಲೆ ಇಲ್ಲಿರೋದು ಜೇವರ್ಗಿ ಡಿಪೋ ಫ್ರೆಂಡ್ಸ್, ಇದು ಗಾಡಿ ಜೇವರ್ಗಿ ಬೆಂಗಳೂರು ಗಾಡಿ ನೋಡಿ. ಜೇವರ್ಗಿ ಸುರ್ಪುರ್ ಲಿಂಗಸೂರು ಬೆಂಗಳೂರು ಇಲ್ಲಿರೋ ಗಾಡಿ Jevargi depot, Kalaburagi second division Jevargi depot. ಹಿಂದೆ ಇರೋದನ್ನು ಸೇಡಂ ಡಿಪೋ ಗಾಡಿ ನೋಡಿ, ಅದನ್ನು ಸೇಡಂ ಬೆಂಗಳೂರು. ಮುಂದೆ ಜೇವರ್ಗಿ ಬೆಂಗಳೂರು, ಹಿಂದೆ ಇರೋದು ಸೇಡಂ ಬೆಂಗಳೂರು ನೋಡಿ. ಇಲ್ಲಿ ಇಲ್ಲಿ ಬಂದಿರೋ ಗಾಡಿ ಸೇಡಂ ಕಲಬುರಗಿ ಜೇವರ್ಗಿ ಶಾಪುರ್ ಸುರ್ಪುರ್ ಲಿಂಗಸೂರು ಮಸ್ಕಿ ಸಿಂಧನೂರು ಸಿರುಗುಪ್ಪ ಬಳ್ಳಾರಿ ಬೆಂಗಳೂರು ಗಾಡಿ ಇಲ್ಲಿ ಕಾಣಿಸ್ತದೆ ಸೇಡಂ ಬೆಂಗಳೂರು.
ಅಮೌಂಟ್ ಹಾಕಿದ್ರೆ ಬೇಸಿತ್ತಲ್ಲ.
ಅದಾಗ ಈ ಕಡೆ ಬಂದಿರೋದು ಗ್ರಾಮಾಂತರ ಸಾರಿಗೆ ಅಲ್ಲಿ ಅದು ಅಲ್ಲಿರೋ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗುತ್ತಾ ಅಂತ ಹೇಳ್ತಾ ಇಲ್ಲೊಂದು ಗಾಡಿ ಮತ್ತೊಂದು ಗಾಡಿ ಬರ್ತಾ ಇದೆ. ಇದು ಗಾಡಿ ಬಂದ್ಬಿಟ್ಟು ಕಲಬುರಗಿ ಗಾಡಿ ಅನ್ಕೊತೀನಿ. ಈ ಸಿಗಿ ಬಂದಿದೆ ಗಾಡಿ, ಬಳ್ಳಾರಿ ಕಲಬುರಗಿ ಗಾಡಿ ಫ್ರೆಂಡ್ಸ್ ಅದು ಬಂದಿರೋದು. ವಿಡಿಯೋ ಮುಗಿಸ್ತಾ ಇದ್ದೀನಿ, ಈ ಟೈಮಲ್ಲಿ ಬಂದಿರೋದು. ಆಮೇಲೆ ಹಿಂದೆ ಬರ್ತಾ ಇರೋದು ಬಂದ್ಬಿಟ್ಟು ರಾಣೆಬೆನ್ನೂರು ಯಾದಗಿರಿ ಗಾಡಿ ಒಂದು ಬರ್ತಾ ಇದೆ ನೋಡಿ. ಇಷ್ಟೊಂದು ಪಾಯಿಂಟಲ್ಲಿ ಗಾಡಿಗಳಿರಲ್ಲ, ಈಗ ನೋಡಿ ಪಾಯಿಂಟಿಗೆ ನಿಲ್ಸೋಕ್ಕೂ ಜಾಗ ಇಲ್ಲ, ಅಷ್ಟೊಂದು ಗಾಡಿಗಳು ಬಂದಿದೆ. ವಿಡಿಯೋ ಮುಗಿಸೋ ಟೈಮಲ್ಲಿ ಗಾಡಿಗಳು ಜಾಸ್ತಿ ಆಗ್ತದೆ. ಬಳ್ಳಾರಿ ಲಿಂಗಸೂರು ಕಲಬುರಗಿ ಗಾಡಿ ಇಲ್ಲಿರೋದು. ಮಸ್ಕಿ ಡಿಪೋ ಫ್ರೆಂಡ್ಸ್ ಅದು. ಬಳ್ಳಾರಿ ಸಿರುಗುಪ್ಪ ಸಿನ್ನೂರು ಮಸ್ಕಿ ಲಿಂಗಸೂರು ಸುರ್ಪುರ್ ಶಾಪುರ್ ಜೇವರ್ಗಿ ಕಲಬುರಗಿ. ಅದ್ರ ಹಿಂದೆನೇ ಬಂದಿರೋ ಗಾಡಿ ನೋಡಿ, ಇದು ಗ್ರಾಮಾಂತರ ಸಾರಿಗೆ ಲಿಂಗಸೂರು ಮುದ್ಗಲ್ ಕಂದಗಲ್ ಗಾಡಿ ಇದು. ಇದು ಬಂದ್ಬಿಟ್ಟು ಕಲಬುರಗಿ ಗಾಡಿ. ಹಿಂದೆ ಇರೋ ಗಾಡಿ ಬಂದ್ಬಿಟ್ಟು ಯಾದಗಿರಿ ರಾಣೆಬೆನ್ನೂರು ಗಾಡಿ ಇದೆ, ಒಂದು ವಾಯುವ್ಯ ಗಾಡಿ. ಪಾಯಿಂಟಲ್ಲಿ ಜಾಗ ಇಲ್ಲ, ಅಷ್ಟೊಂದು ಗಾಡಿಗಳು ಬಂದಿದೆ ಫ್ರೆಂಡ್ಸ್. ಇಲ್ಲೇ ನಿಂತಿದೆಯಲ್ಲ ಈ ಗಾಡಿ ಬಂದ್ಬಿಟ್ಟು ಯಾದ ರಾಣೆಬೆನ್ನೂರು ಯಾದಗಿರಿ ಗಾಡಿ ನೋಡಿ, ಜಸ್ಟ್ ಈಗ ಬಂದಿರೋ ಗಾಡಿ ಇದು ನೋಡಿ. ರಾಣೆಬೆನ್ನೂರು ಹೊಸಪೇಟೆ ಶಾಪುರ್ ಯಾದಗಿರಿ ಅಂತ ಕಾಣಿಸ್ತಿದೆ ಬೋರ್ಡು ನೋಡಿ. ರಾಣೆಬೆನ್ನೂರು ಹರಿಹರ ಹರಪನಹಳ್ಳಿ ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಗಂಗಾವತಿ ಸಿನ್ನೂರು ಮಸ್ಕಿ ಲಿಂಗಸೂರು ಸುರ್ಪುರ್ ಶಾಪುರ್ ಯಾದಗಿರಿ ಕಾಣಿಸ್ತದೆ. ರಾಣೆಬೆನ್ನೂರು ಡಿಪೋ, ಹಾವೇರಿ ವಿಭಾಗ ರಾಣೆಬೆನ್ನೂರು ಡಿಪೋ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ಗ್ರಾಮಾಂತರ ಸಾರಿಗೆ ಕಂದಗಲ್ ಗಾಡಿ, ಲಿಂಗಸೂರು ಕಂದಗಲ್. ಹಿಂದೆ ನೋಡಿ ಮಸ್ಕಿ ಕಲಬುರಗಿ ಹಿಂದೆ ಬೋರ್ಡ್ ಇರೋದು, ಮತ್ತು ಮುಂದೆ ಅಂತ ಬಳ್ಳಾರಿ ಕಲಬುರಗಿ ಇದೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ನೆಕ್ಸ್ಟ್ ವಿಡಿಯೋ ಸಿಗುತ್ತಾ. ಈ ವಿಡಿಯೋ ಮುಗಿಸ್ತಾ ಇದೀನಿ. Thank you so much.